ಓಕೆ, ನಾನು ನಿಮ್ಗೆ ಒಂದು ಮೂವಿ ಆಕ್ಟರ್ಸ್ ಫೋಟೋಗಳು ತೋರಿಸ್ತೀನಿ. ಅದು ಯಾವ ಮೂವಿ ಅಂತ ಗೆಸ್ ಮಾಡಿ ಹೇಳಿದ್ರೆ ನೀವು 100 ರುಪೀಸ್ ಹೇಳ್ತೇವೆ, ಓಕೆನಾ? ಇದು ಯಾವ ಮೂವಿ? ಇವು ಮೂರು ಜನನು ಒಂದೇ ಮೂವಿಲಿ ಆಕ್ಟಿಂಗ್ ಮಾಡಿದ್ದಾರೆ. ದರ್ಶನ್ ಫ್ಯಾನ್, ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ನಿಮ್ಗೆ ಗೊತ್ತಿದೆ, ಬೇಗ ಕಮೆಂಟ್ ಮಾಡಿ. ಇವು ಮೂರು ಜನನು ಒಂದೇ ಮೂವಿಲಿ ಇದ್ದಾರೆ. ಫಿಲಮ್ ತುಂಬಾ ಚೆನ್ನಾಗಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂದೇ ಮೂವಿಲಿ ಇದ್ದಾರೆ. ಪುನೀತ್ ರಾಜ್ಕುಮಾರ್ the boss. ಅರ್ಧ ಕರ್ನಾಟಕ, ಅರ್ಧ ಕರ್ನಾಟಕ ಏನು, ಫುಲ್ ಕರ್ನಾಟಕನೇ ಇದಲ್ಲೇ ಇದೆ, ಮೂವಿಲೇ ಇದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದ್ ಗೆಸ್ ಹಾಕಿ. ರಾಜ್ಕುಮಾರ. ರಾಜ್ಕುಮಾರ್ ದರ್ಶನ್ ಇಲ್ಲ ಇಲ್ಲ ಇಲ್ಲ, ರಾಜ್ಕುಮಾರ್ ಅಲ್ಲ.
ಯಾವ ಟೈಮಲ್ಲಿ ನಿಜ ಗೊತ್ತಿಲ್ಲ ಬೇರೆ.
ಗೊತ್ತಿಲ್ವಾ? ಅಷ್ಟೇ ಸೋತ್ತೀನಿ ನೀವು 100 ರುಪೀಸ್. ಬೇರೆ ಯಾವ್ದು ಇಲ್ಲ. ಆಯ್ತು, ಹೇಳ್ತೀನಿ ಇರಿ, ಯಾವ್ದು ಆನ್ಸರ್? ಆನ್ಸರ್ ಬೇಡವಾ? ರಮ್ಮಿನ ಇವನ್ ಮದ್ವೆ ಮಾಡಿಸ್ತಾರೆ.
ಓ, ಲಾಸ್ಟಿಗೆ.
ಓಕೆ, ಇನ್ನೊಂದು. ನೀವ್ ಏನಾದ್ರು Area beats ನ ಫಾಲೋ ಮಾಡಿದ್ರೆ 1000 ರುಪೀಸ್ ಹೇಳ್ತೇವೆ ಇವಾಗೇನೆ ನಮ್ ಚಾನೆಲ್ ನ. ಆಮೇಲೆ ಇವಾಗ ಮಾಡ್ಕೊಂಡ್ಬಿಟ್ರ ಗೊತ್ತಿತ್ತು. ಓಕೆ, thank you video ಬಂದಿದ್ದಕ್ಕೆ.